ವೈಶಾರಾಮಿಪುದು ರಾಜಸ ಗುಣ ಹರಸಿದರೆ ವಿಧಾತನು ಹನುಮದವನು ತಾಳಿ ತಂದೆಯ ಮನದಲ್ಲಿ ನುಡಿದ ನಿಂತು ಭಯರುಳು. ಹರಿಹರರಾಲಿಸಿ ಸಿದ್ಧಿಸುವ ಕಾರ್ಯವ.
ನಾನು
ಆ ಹರಿಹರರಾಲಿಸಿ ಸಿದ್ಧಿಸುವ ಕಾರ್ಯವ ಕರುಣಿಸಿರಲು ಮಾತೆಯು ಹರಿತನೇ ನಮ್ಮನಿ ಹಿರಿಯವರೇನ ಮರೆಯಲ್ಲ ಇದು ಕರೆಯೋ ಹರಿಹರರಾಲಿಸಿ.
ಹರಿ ಹರ ಪರಮ ಆಶ್ಚರ್ಯ. ಮಾತೆ ಅನುಗ್ರಹ ಮಾಡುವರೆ ಉದ್ಯೋಗ, ಕರೆಯುವರೆ ಹೆಸರು, ವಾಸಿಸುವರೆ ವಾಸಸ್ಥಳ, ಇಷ್ಟನ್ನು ಅನುಗ್ರಹಿಸಿ ಮಾತೆಯನ್ನು ಅದೃಶ್ಯರಾಗಿ ಹೋಗಿದ್ದಾರೆ. ಆ ಬಳಿಕ ನಿಮ್ಮನ್ನು ಗಮನಿಸಿದ್ರೆ
ಏನಾಯ್ತು?
ಏನು ನೀವಿಬ್ಬರು ತಟಸ್ಥರು? ನನ್ನ ಹಾಗೆ ಚುರುಕಿಲ್ಲ ನಿಮ್ಮಲ್ಲಿ.
ಅಂದ್ರೆ ನೀನು ಹೇಗೆ ಚುರುಕಿದ್ದಿ?
ಈಗ ನಾನು ನೋಡು, ನನ್ನಲ್ಲಿ ಬದಲಾವಣೆ ಎಲ್ಲಿ ಕಾಣುವುದಿಲ್ಲ.
ನಮ್ಮಲ್ಲೂ ಆಗಿದೆ. ಕಾಣಿಸಲಿಲ್ಲ.
ನಿಮ್ಮ ಭಾವ ಪ್ರಕಟ ಆಗಲಿಲ್ಲ, ನಾನು ಪ್ರಕಟ ಮಾಡಿ ಆಯ್ತಾ?
ಕೃತಿಯಲ್ಲಿ ಮಾಡೋಣ ಅಂತ ನಾವು ಆಲೋಚಿಸುದು.
ಹೌದಾ? ಮತ್ತೆ ಯಾರಲ್ಲಿ?
ಮತ್ತೆಲ್ಲ ಮೊದಲು ನೀನಾಗಬೇಕಲ್ಲ.
ಆ ಮೊದಲು ನಾನು ಹೋಗ್ಬೇಕು, ಮತ್ತೆ ನೀವು ಬರುವವರು. ಒಳ್ಳೆಯದು. ಅದಕ್ಕಿಂತಲೂ ಮೊದಲಾಗಿ ಮಾತೆ ಕರೆದು ಹೇಳಿದಂತ ಮಾತು, ಮಗನೇ ಬ್ರಹ್ಮ. ಬ್ರಹ್ಮ ಅಂದ್ರೆ ಏನು?
ನಾನು ನನಗೆ ಗೊತ್ತಿಲ್ವೋ, ನಿನಗೆ ಗೊತ್ತಿಲ್ವೋ, ಅವನಿಗೆ ಗೊತ್ತಿಲ್ವೋ?
ಮತ್ತೇನು?
ನಾನು ಅದನ್ನು ಕೇಳಿಲ್ವಾ? ನಿನಗೆ ಪದಾರ್ಥ ಗೊತ್ತಾಗ್ಲಿಲ್ವಾ?
ಯಾರದ್ದು?
ನನ್ನದೇ.
ಏನದು?
ಬ್ರಹ್ಮ ಎಂಬಂತಹ ಪದಕ್ಕಿರುವ ಅರ್ಥ ದೊಡ್ಡದು, ಶ್ರೇಷ್ಠ, ಘನ.
ಅದೇ ಯಾವುದು? ಹೌದಾ?
ಮತ್ತೆ ಜೊತೆಗೆ ಮತ್ತೊಂದು ಅನುಗ್ರಹ. ಮಗನೇ ಬ್ರಹ್ಮ, ರಾಜಸ ಗುಣಭರಿತನಾಗಿರು. ಈಗ ನಾನು ನನ್ನ ಬಗ್ಗೆ ತರ್ಕಿಸಿಕೊಳ್ಳುವುದು, ನಾನು ಮಾಡುವ ಉದ್ಯೋಗ, ಕಳೆದು ಹೋದಂತಹ ಕಲ್ಪದಲ್ಲಿ ಲಯವಾದಂತಹ ಸಕಲ ಜೀವಿಗಳನ್ನು ಸೃಜನೆ ಮಾಡುವವ ನಾನು.
ಒಳ್ಳೆಯದಲ್ಲ.
ಹಾಗಾದ್ರೆ ಅಲ್ಲಿರುವಂತಹ ಜೀವರಾಶಿಗಳು, ಆ ಜೀವರಾಶಿಗಳಿಗೆ ಒಬ್ಬ ಯಜಮಾನ ಬೇಕೋ ಬೇಡವೋ?
ಅದನ್ನು ಸೃಷ್ಟಿಸಿದ್ರಾಯ್ತಲ್ಲ.
ಹೌದೌದೌದು, ಸೃಷ್ಟಿ ಮಾಡ್ಲಿಕ್ಕಿಲ್ಲ, ಅದು ಸೃಷ್ಟಿಯಾಗಿ ಆಗಿದೆ.
ಮತ್ತೆ ಆಗಿದೆ.
ಹೌದೌದು, ಯಾಕೆ ಗೊತ್ತಾ? ಅವುಗಳಿಗೆ ಒಬ್ಬ ಯಜಮಾನ ಬೇಕಾಗ್ತದೆ. ಆ ಯಜಮಾನನನ್ನು ರಾಜ ಅಂತ ಸಂಬೋಧನೆ ಮಾಡಬೇಕು.
ಹಾ.
ಹಾಗೆಯೇ ರಾಜಸ ಗುಣವುಳ್ಳಂತ ಈ ಬ್ರಹ್ಮ ಯಾರಿಗೀಗ ರಾಜ ಆಗುದು ಈಗ ಸದ್ಯಕ್ಕೆ?
ಸದ್ಯಕ್ಕೆ ಯಾರಿಗೂ ಇಲ್ಲ.
ಯಾರ್ಯಾರಿಗೂ ಇಲ್ಲ ಅಂತ ನೀನು ಯೋಚನೆ ಮಾಡಬೇಡ.
ಮತ್ತೇನು?
ನಿಮಗಿಬ್ಬರಿಗೂ ನಾನೇ ಯಜಮಾನ.
ಅದು ಬೇರೆ.
ಹಾಗಾಗಿ ಇನ್ನು ಮುಂದಕ್ಕೆ ನಾನು ಹೇಳಿದ್ದನ್ನು ಕೇಳಿಕೊಂಡು ಬಿದ್ದಿರತಕ್ಕದ್ದು.
ಹೌದು.
ಹೌದು ಹೌದಾ?
ಯಾವುದು?
ಅದೇ.
ನಿನ್ನಲ್ಲಿ ಬದಲಾವಣೆ ಆದದ್ದು ಹೌದು.
ಹಾ,
ಯಾಕಂದ್ರೆ ಈ ಹಿಂದೆ ಕಣ್ಣೀರು ಸುರಿಸುತ್ತಾ ಇದ್ದವರು ನಾವು.
ಅದು ಮೊದಲು.
ಈಗ ಹಾಗಲ್ಲ.
ಮತ್ತೆ
ಆಗಬೇಕಾದ ಒಟ್ಟು ಕಾರ್ಯಕ್ಕೆ ಮೂವರಾಗಬೇಕು ಎಂದು ಅಮ್ಮನೇ ತೀರ್ಮಾನಿಸಿದ್ದಾಳೆ.
ಹಾ ಹಾ ಹಾ
ಅಮ್ಮನೇ ತೀರ್ಮಾನಿಸಿದ ಬಳಿಕ ಅದರಂತೆಯೇ ಮುಂದುವರಿಯಲೇಬೇಕಾದ ಸಂದರ್ಭದಲ್ಲಿ ನಿಜವಾಗಿಯೂ ಬದಲಾವಣೆಯನ್ನಾಗಿಸಿದ್ದು ನೀನು.
ಹಾ ಹಾ ನಾನೇ ಬದಲಾವಣೆ.
ಮತ್ತೇನು, ಅಮ್ಮನಿರುವಾಗ ನೀನೇನು ಯಜಮಾನನಾಗುವುದು?
ಹಾ ಹಾ
ಮತ್ತೆ ಅವಳ ನಿರ್ದೇಶನದೇ ಸಾಗಬೇಕಾದ್ದಲ್ಲೂ.
ಹಾ ಹಾ
ಹಾಗಾದರೆ ರಾಜಸ ಗುಣದಿಂದ ಅವಲಂಬಿತನಾಗಿ ಯಾವುದೋ ಒಂದು ರೀತಿಯ ಮದ ನಿನ್ನನ್ನು ಆವಾಹಿಸಿದೆ.
ಹಾ ಹಾ ಮದ ಎಂಬುದು ಬ್ರಹ್ಮನಿಗೆ ಭೂಷಣ.
ನಿನಗೆ ಭೂಷಣ ಹೌದು, ಈಗ ಬೇಕು ಅಂತ ಹೇಳುವುದು ನಾನು.
ಬೇಕು ಬೇಕು.
ಅಗತ್ಯವೇ ಇಲ್ಲ. ನಿನ್ನ ಕೆಲಸ ಮಾಡು, ನೀನು ಕೆಲಸ ಮಾಡು.
ಹಾ, ಹೋಗಿ ಹೋಗಿ ನಾನು ಅವನಲ್ಲಿ ಮಾತಿಗೆ ಆರಂಭ ಮಾಡಿದ, ನನಗೆ ತಲೆ ಬರುತ್ತದೆ.
ಹ್ಮ್. ನೀನೇ ಹೇಳುದಾ?
ಏ ಹಾಗಲ್ವೋ, ಅವನಿಗೆ ಮಾತಾಡಬಾರ್ದಿತ್ತು ಅಂತ ಅವನಿಗೆ ಅರ್ಥ ಆಗ್ಲಿಲ್ಲ.
ಮತ್ತೆ? ಹಾ, ಮಾತಿಗೆ ಹೇಳಿ. ಹ್ಮ್.
ನಿನ್ನನ್ನು ನೋಡುವಾಗ ಹಾಗಲ್ಲ, ನಿನಗೆ ಅರ್ಥ ಮಾಡುವ ಎಲ್ಲ ಸಾಮರ್ಥ್ಯ ಉಂಟು.
ಹಾ, ಸಂಪೂರ್ಣವಾಗಿ ಅರ್ಥ ಆಗಿದೆ.
ಹಾಗಾಗಿ ಒಂದು ಮಾತು ಹೇಳಿಬಿಡು, ಆ ಕಡೆ ಈ ಕಡೆ ನೋಡ್ಬೇಡ ಆಯ್ತಾ?
ಹಾ, ಏನು? ಹ್ಮ್.
ಬ್ರಹ್ಮ ನೀನು ದೊಡ್ಡವ, ಇಷ್ಟು ಹೇಳಿದ್ರೆ ಸಾಕು.
ಈ ಮಾತನ್ನು ನೀನು ನನಗೆ ಹೇಳಬೇಕು.
ಹಾಗೆ
ಹರ ನೀನು ದೊಡ್ಡವ ಆಗುದಿಲ್ವಾ?
ನಾನು ನಿನಗೆ ಹೇಳ್ಬೇಕಾ?
ಹಾ ಹಾ.
ಹೇಳ್ತಿದ್ದೆ, ಒಂದು ಕೊರತೆ ಆಯ್ತಲ್ಲ, ನಿನ್ನಲ್ಲಿ ಆಧಾರ ಉಂಟಾ?
ಏನು? ಆಧಾರ ಇಲ್ಲದೆ ಯಾವ ಕೆಲಸ ಆಗುದಿಲ್ಲ.
ಇದ್ರೆ ಸಾಕಾಗುದು, ಆಧಾರ ಇದ್ರೆ ಸಾಕಾಗುದಿಲ್ಲ, ಅದು ಎಲ್ಲ ಹೊಂದಾಣಿಕೆಯೂ ಆಗಬೇಕು.
ಆಧಾರ ಉಂಟು ನನ್ನಲ್ಲಿ. ಮತ್ತೆ? ಹಾ, ಅಮ್ಮ ಪ್ರತ್ಯಕ್ಷಳಾಗಿ ಒಂದು ಮಾತನ್ನು ಹೇಳಿದ್ದಾಳೆ.
ಯಾವುದು?
ತ್ರಿನೇತ್ರಧಾರಿಯಾಗಿರುವಂತಹ ನೀನೇ ಹರ, ಕೈಲಾಸದಲ್ಲಿ ಇದ್ದುಕೊಂಡು ಲಯದ ಕಾರ್ಯವನ್ನು ಮಾಡು ಎಂಬುದಾಗಿ.
ಹಾ ಹಾ, ಒಂದು ಹೇಳಿದ್ದಾಳೆ.
ಲಯ ಅಂದ್ರೆ ಏನು ನಿನಗೆ ಗೊತ್ತಿಲ್ವಾ? ನಿಯಂತ್ರಣ ಎಂಬುದಾಗಿ ಅರ್ಥ.
ನಿಯಂತ್ರಣ.
ಹಾ, ನೀನು ಸೃಷ್ಟಿ ಮಾಡಿದಾಗ ಆತ ಪಾಲಿಸ್ತಾನೆ, ಅದನ್ನು ಲಯಗೊಳಿಸುವುದು ನಾನು.
ಹಾ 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 ಹಾ
ಹಾಗಿರುವಾಗ ನಿಮ್ಮ ಕೆಲಸವನ್ನು ನಾನು ನಿಯಂತ್ರಣದಲ್ಲಿ ಇರಿಸುವವ ನಾನು.
ಹಾ ಹಾ ಆ ಲೆಕ್ಕಾಚಾರ ಒಳ್ಳೆ
ಹಾಗಿರುವಾಗ ನಾನು ದೊಡ್ಡವ.
ಹಾ, ಅಷ್ಟು ಮಾತ್ರ ಅಲ್ಲ, ಹಣೆಯನ್ನೊಮ್ಮೆ ಸರಿಯಾಗಿ ನೋಡಂತೆ.
ಹಾ ಹಾ ಹಾ. ಮತ್ತೆ ಅದೆಂತದ ಚಿತ್ರ?
ಚಿತ್ರ ಅದು ಕಣ್ಣು.
ಹೌದು, ಕಣ್ಣದು ಅದೀಗ ಮುಚ್ಚಿಕೊಂಡುಂಟು.
ಹಾ, ಯಾಕೆ ಮುಚ್ಚಿಕೊಂಡದ್ದು?
ಹಾ,
ಮಾತೆಯ ಅನುಗ್ರಹದಿಂದ ಅದರ ವಿಶೇಷತೆ ಏನು ಎಂಬುದನ್ನು ಚೆನ್ನಾಗಿ ಅರಿತುಕೊಂಡಿದ್ದೇನೆ.
ಏನದು?
ನನ್ನ ಈ ಕಣ್ಣನ್ನು ಈಗ ಮುಚ್ಚಿಕೊಂಡಿದ್ದೇನೆ.
ಹೌದು.
ಒಂದು ವೇಳೆ ನನಗೆ ಕೋಪ ಬಂತು ಅಂತ ಆದ್ರೆ ಕಣ್ಣನ್ನು ತೆರೆದು ಸಕಲವನ್ನು ಸುಡುವಂತಹ ಸಾಮರ್ಥ್ಯ ನನ್ನಲ್ಲಿ ಉಂಟು.
ಹಾ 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 ಹಾ,
ಈಗ ಹೇಳು, ಯಜಮಾನ ಆಗುವುದಕ್ಕೂ ನನಗೆ ಅವಕಾಶ ಉಂಟು.
ಮನಸ್ಸುಂಟು ನಿನಗೆ. ಹಾ ಹಾ ಹಾ,
ಹಾ, ಈಗ ನೀನು ದೊಡ್ಡವ ದೊಡ್ಡವ ಅಂತ ಹೇಳ್ತೀಯ ಅಲ್ವಾ, ನಿನ್ನಲ್ಲಿ ಏನು ಆಧಾರ ಉಂಟು?
ಹೌದೌದು. ನಾನು ಆಧಾರ ಇಲ್ಲದೆ ಆಡಿದ ಮಾತೇ ಇದಲ್ಲ.
ಹಾ,
ನನ್ನ ಉದ್ಯೋಗವೇ ಹಾಗೆ. ಸೃಷ್ಟಿಪ ಕಾರ್ಯ ಘನ.
ಸೃಷ್ಟಿ ಕಾರ್ಯವು ಅಷ್ಟೊಂದು ಘನವಲ್ಲ.
ಅದು
ಸೃಷ್ಟಿ ಕಾರ್ಯವು
ಅದು
ಅಷ್ಟೊಂದು ಘನವಲ್ಲ. ಆ ಸೃಷ್ಟಿ ಕಾರ್ಯವು ಅಷ್ಟೊಂದು ಘನವಲ್ಲ, ಕೆಟ್ಟು ಹೋಗದ ತೆರದಿಯೇ. ಸೃಷ್ಟಿ ಕಾರ್ಯವದಷ್ಟೊಂದು ಘನವಲ್ಲ, ಕೆಟ್ಟು ಹೋಗದ ತೆರದಿಯೇ.
ಏನು ಮಾಡುವೆ?
ಕೊಟ್ಟು ಬೇಕಾದುದ ಪೊರೆಯುವ ಹದನವೇ ಶ್ರೇಷ್ಠವೆಂದೊರೆದಾಹರಿ. ಸೃಷ್ಟಿ ಕಾರ್ಯವಾದಷ್ಟೊಂದು ಘನವಲ್ಲ, ಕೆಟ್ಟು ಹೋಗದ ತೆರೆದಿ.
ಓ ವಿಧಿಯೇ, ಸಮಗ್ರವಾದ ಚಿಂತನೆ ಎನ್ನುವ ಹಾಗೆ ನೀನು ಆಲೋಚಿಸುತ್ತಲೇ ಮಾತನಾಡುತ್ತಿರಬಹುದು.
ಏನು? ಹಾ, ಹೌದೌದು.
ಆದರೆ ಚಿಂತನೆ ಎನ್ನುವುದು ನಿನ್ನೊಬ್ಬನ ಉದ್ಯೋಗದ ಕುರಿತಾಗಿ ಆಗಕೂಡದು.
ಮತ್ತೆ?
ನಾವು ಮೂವರಿದ್ದೇವಲ್ಲ, ಇಲ್ಲಿ ಸಮಷ್ಟಿಯ ಚಿಂತನೆಯೇ ಆಗಬೇಕು.
ಹೌದು, ಸಮಷ್ಟಿ. ಹಾ ಹಾ ಹಾ
ಸೃಷ್ಟಿ, ಸ್ಥಿತಿ, ಲಯ ಇದು ಜಗಕ್ಕೆ ಆಧಾರ ಆಗಿರುವಾಗ ಒಬ್ಬೊಬ್ಬನಲ್ಲೇ ಇದ್ದಂತಹ ವ್ಯಕ್ತಿತ್ವವೇ ಆಧಾರವಾಗುವುದಲ್ಲ, ನಮ್ಮ ಮೂವರಲ್ಲೇನುಂಟು ಎನ್ನುವುದೇ ಆಧಾರವಾಗಬೇಕು.
ಹಾ ಹಾ ಹಾ, ಮತ್ತೆ? ಹಾ ಹಾ ಹಾ,
ನಿನ್ನದು ಧನಾತ್ಮಕವಾದ ಉದ್ಯೋಗ, ಋಣಾತ್ಮಕನಾಗಿ ಅವನು ವ್ಯವಹರಿಸಬಲ್ಲವನು, ಲೋಕ ನಿಯಂತ್ರಕ ಎನ್ನುವ ಹಾಗೆ.
ಹೌದೌದು. ಹಾ ಹಾ
ಸರಿಯಾದ ವ್ಯಾಖ್ಯೆಯನ್ನೇ ಆತ ಕೊಟ್ಟಿದ್ದ.
ಒಳ್ಳೆಯದು.
ಆದರೆ ನೀನಾಡಿದ್ದೇನೆ ಕೇವಲ ನಿನ್ನ ತನವೇ ಜಾಗೃತವಾದದ್ದು, ಆ ಮೂಲಕವಾಗಿ ನೀನೇ ಶ್ರೇಷ್ಠ ಎನ್ನುವುದನ್ನು ಆಡಕೂಡದು.
ಆದರೆ ಏನು? ಹೌದೌದು.
ಈ ಮಧ್ಯೆ ಧನಾತ್ಮಕನಾಗಿ ನಾನು ವ್ಯವಹರಿಸಿದರೆ ಮಾತ್ರ ಮಾತೆ ಕಲ್ಪಿಸಿದಂತಹ ಪ್ರಪಂಚ ಅನ್ನುವುದೇನು, ಅದಕ್ಕೊಂದು ಪರಿಪೂರ್ಣತೆ ಒದಗುವುದಕ್ಕೆ ಸಾಧ್ಯ ಉಂಟು. ಒಂದು ವ್ಯಕ್ತಿಯಾಗಲಿ ಒಂದು ವಸ್ತುವಾಗಲಿ ಬ್ರಹ್ಮ, ಅದು ಯಾವುದಾದ್ರೂ ಮೇಲ್ಮೆಯನ್ನು ಹೊಂದುವುದು ಯಾವಾಗ ಬಲ್ಲೆ?
ಏನು? ಯಾವಾಗ?
ಜನ್ಮದಿಂದಲ್ಲ, ಆಮೇಲಿನ ಸಾಧನೆಯಿಂದಲಾಗಿ.
ಮತ್ತೆ?
ಹಾಗಾದರೆ ವ್ಯಕ್ತಿಯ ಸಾಧನೆಯ ಹಾದಿ ಎನ್ನುವುದು ನನ್ನ ಉದ್ಯೋಗದ ಅವಧಿಯಲ್ಲಿ ಮುಂದುವರಿಯುತ್ತದೆ ಎನ್ನುವಾಗ ಬ್ರಹ್ಮ, ನಿನ್ನ ಉದ್ಯೋಗ ಹೇಗೋ ದೊಡ್ಡದಾಗ್ತದೆ.
ಏನು? ಮತ್ತೆ ಯಾವುದು?
ಸಕಾಲಕ್ಕೆ ಕೆಟ್ಟು ಹೋಗದ ತೆರದಲ್ಲಿ ಕೊಟ್ಟು ಪೊರೆಯುವಂತಹ ಮಹತ್ವಿಕೆಯ ಉದ್ಯೋಗವನ್ನು ಕರುಣಿಸಿದ್ದು ನನಗಮ್ಮ ಎನ್ನುವಾಗ ಸೃಷ್ಟಿಪ ಕಾರ್ಯ ದೊಡ್ಡದಲ್ಲವೇ ಅಲ್ಲ, ಪೊರೆಯುವಾತ ನಾನೇ ಶ್ರೇಷ್ಠ.
ಅಂತೂ ನೀನು ನನ್ನನ್ನು ದೊಡ್ಡವ ಅಂತ ಒಪ್ಪುವುದಿಲ್ಲ.
ಇಲ್ಲದೆ ಇರುವುದನ್ನು ಹೇಗೆ ಒಪ್ಪಿಕೊಳ್ಳುವುದು?
ಸದ್ಯಕ್ಕೆ ನಿನ್ನಲ್ಲಿ ನನ್ನ ಮಾತಿಲ್ಲ.
ಇದೆರಡನೇ ಬಾರಿ ಹೇಳುವುದು ನೀನು.
ಇನ್ನು ಮೂರನೇ ಬಾರಿ ಹೇಳಲಿಕ್ಕುಂಟು. ಸುಮ್ಮನಿರು, ಆಯ್ತಾ?
ಅಲ್ಲಿಗೆ ಮುಗಿಸು.
ಸುಮ್ಮನಿರು. ಈತ ಆಲಿಸಲೇವ ನೀನು?
ಹಾ. ಹ್ಮ್.
ಇಬ್ಬರ ಮಾತನ್ನು ಆಲಿಸಿದ್ದಿ.
ಹಾ.
ಈಗ ಒಂದೇ ವಾಕ್ಯದಲ್ಲಿ ಉತ್ತರಿಸು.
ಒಂದು ಶಬ್ದದಲ್ಲಿ ಹೇಳ್ತೇನೆ.
ಸರಿ ಅಂತ ಹೇಳು.
ಸರಿ.
ಹರನಿಂದ ಲಕ್ಷಣ ಸರಿ ನಿನ್ನ ವಚನವು, ಸರಿ ನಿನ್ನ ವಚನವು. ಆ ಆ ಆ ಆ. ಹರನಂದನಾಕ್ಷಣ ಸರಿ ನಿನ್ನ ವಚನವು, ಪೊರೆಯುವಾತನೇ ಶ್ರೇಷ್ಠನು.
ಹಾಗಿರ್ಬೇಕು.
ಹರಿಗರರೆಂಬಲಿ ಭೇದವಿಲ್ಲದೆ ನಿನ್ನೊಳೆರಗವರಿಯಲು ನಾನು. ಹರನಿಲ್ದನಾಕ್ಷಣ ಸರಿ ನಿನ್ನ ವಚನವು, ಪೊರೆಯುವಾತನೇ ಶ್ರೇಷ್ಠನು. ಹರಿ.
ಹರನಂದನ ಕ್ಷಣ ಸರಿ ನನ್ನ ವಚನವು.
ಮುಗೀತಾ?
ಒಳ್ಳೆದಾಗಲಿ, ಇನ್ನೊಮ್ಮೆ ಹೇಳು.
ಯಾರು ಹೇಳಿದ್ದು?
ನನ್ನ ವಚನ ಸರಿ.
ನಾನು ಹರಿಯ ವಚನ ಸರಿ ಎಂಬುದಾಗಿ ಹೇಳಿದೆ.
ಮತ್ತೆ ನನ್ನದು?
ಹರಿ ಆದಿಮಾಯ.
ಮಕ್ಕಳು ನಾವು ಮೂವರು ಶ್ರೇಷ್ಠರೇ, ಯಾರು ಕನಿಷ್ಠರಲ್ಲ ಈ ಸಮಯದಲ್ಲಿ. ಹಾಗಿರುವಾಗ ನಾನು ಯೋಚಿಸಿದ ಪ್ರಕಾರ ಕೊರೆಯುವಾತನೇ ಶ್ರೇಷ್ಠನು ಎಂಬುದಾಗಿ ಒಪ್ಪಿಕೊಂಡಿದ್ದೇನೆ. ಸೃಷ್ಟಿ, ಸ್ಥಿತಿ, ಲಯ ಇವು ಮೂರುಗಳಲ್ಲಿ ಸೃಷ್ಟಿ ಮತ್ತು ಲಯ ಕ್ಷಣಾರ್ಧದಲ್ಲಿ ಮುಗಿದು ಹೋಗ್ತದೆ. ಪಾಲನಾ ಕಾರ್ಯವು ಸುದೀರ್ಘವಾಗಿ ಉಳಿಯುವಂತಹ ಕಾಯಕ. ಇನ್ನು ಮುಂದಕ್ಕೆ ಒಂದು ವಿಚಾರಕ್ಕೆ ಹೇಳುವುದಕ್ಕಿದ್ದೇನೆ. ಲೋಕಮುಖ ತಿಳಿದುಕೊಳ್ಳಬೇಕು ಹೇಗೆ ಹರಿಹರರಲ್ಲಿ ಯಾವುದೇ ರೀತಿಯ ಭೇದ ಇಲ್ಲ ಎಂಬುದಾಗಿ. ಹರಿ, ಇನ್ನು ಮುಂದಕ್ಕೆ ನಿನ್ನಲ್ಲಿ ಎರಕವಾಗಿರುತ್ತೇನೆ.
ಇನ್ನೊಬ್ಬರ ಒಳಗಿರುವ ಮೌಲ್ಯವನ್ನು ಅರ್ಥವಿಸಿಕೊಂಡವ ತನ್ನ ಮೌಲ್ಯವನ್ನು ಅರ್ಥವಿಸಿಕೊಂಡ ಹಾಗೆ. ನಾನೇನು ನಿನ್ನನ್ನು ಆಕರ್ಷಿಸಿದ್ದಲ್ಲ, ನೀನಾಗಿಯೇ ನನ್ನನ್ನು ಒಂದು ಸೇರುತ್ತೇನೆ ಎನ್ನುವ ಹಂಬಲವನ್ನು ತೋಡಿಕೊಂಡದ್ದು. ಹೀಗೆ ಬಾ.
ಇರುವುದೇ ಭೀತಿ ಮನದೊಳಗೆ ಹಿರಿತನವ ನೀಕ್ಷಣವೇ ಪರಿಕಿಸುವ ಬಗೆಗಾಗಿ ದುರ್ಗೈವ ನಾವು ನಮ್ಮೊಳಗೆ.
ಓಹೋ, ನಿಮ್ಮ ಕತೆ ಹೀಗುಂಟಲ್ವಾ?
ಏನಾಯ್ತು? ನಮ್ಮ ಕತೆ ಅಲ್ಲ, ನೀನು ಸೇರಿದ್ರೆ ನಮ್ಮ ಕತೆ.
ನೀವೀವರು ಎರಕ. ಯಾವುದು?
ನಿನಗೇನೀಗ ನಡುಕ?
ನಡುಕಲ್ಲ.
ಮತ್ತೆ?
ಓ, ನನಗೆ ಗೊತ್ತಾಯ್ತು. ಆರಂಭದಲ್ಲಿ ನಿನ್ನ ಮುಗುಳು ನಗೆ, ಈ ಮುಗುಳು ನಗೆಯಿಂದ ಯಾರನ್ನು ಬೇಕಾದ್ರೂ ನೀನು ಮರುಳು ಮಾಡ್ತೀನಿ.
ನೀನಾಗಲೇ ಇಲ್ಲ.
ನಾನು ಆಗುವುದೂ ಇಲ್ಲ.
ಏನು?
ಒಂದಾಗಿದ್ದೀರಲ್ವಾ?
ಹೌದು.
ನಿಮ್ಮ ತೀರ್ಮಾನ ಒಂದಿರ್ಬೋದು.
ಹೇಗೆ?
ಈ ಸಲ ನಾನು ಬ್ರಹ್ಮನನ್ನು ಹೆದರಿಸುವ ನಾವು ಎಂತದ್ದು ನಗುದು ಯಾಕೆ?
ಅಲ್ಲ, ನಿನ್ನನ್ನು ಹೆದರಿಸಬೇಕಾ?
ಮತ್ತೆ ಮೊದಲು ಹೆದರಿದ್ದೇನೆ.
ಹೆದರದಿದ್ರೆ ಮುಂದುವರಿಯುವುದಿಲ್ವ ನೀನು?
ನಿಮ್ಮ ಗೊಡ್ಡು ಬೆದರಿಕೆಗೆ ಬಗ್ಗುವವ ಬ್ರಹ್ಮನಲ್ಲ.
ನೀನು ಯಾವಾಗ ಮತ್ತೆ?
ಬ್ರಹ್ಮ ದೊಡ್ಡವಾಯ್ತಾ?
ಇಲ್ವಾ?
ಇಲ್ಲ, ಉಂಟು.
ಏನುಂಟು?
ನನ್ನಲ್ಲಿ ಏನುಂಟು ಏನಿಲ್ಲ ನಿನಗಿನ್ನೂ ಅರ್ಥ ಆಗಲಿಲ್ಲ.
ಅಲ್ಲ, ಇನ್ನೇನು ಅರ್ಥವಾಗಬೇಕು ಇದರಲ್ಲಿ?
ನಿನಗೆ ಅರ್ಥ ಆಗಬೇಕು. ನೀನು ನೀನಾಗಿ ನನ್ನನ್ನು ದೊಡ್ಡವಂತ ಹೇಳಬೇಕು. ಹೇಳುವ ಹಾಗೆ ನಾನು ಮಾಡ್ತೇನೆ.
ಅದು ಹೇಗೋ ಇದುವರೆಗೂ ಆದದ್ದೇ ಇಲ್ಲ.
ಈಗ ಆಗುತ್ತದೆ, ಸುಲಭದಲ್ಲಿ ಆಗ್ತದೆ.
ಹೇಗೆ?
ನಿನ್ನ ಬೆನ್ನಿಗೊಂದು ನಾಲ್ಕು ಬಾರಿಸಿದ್ರೆ
ಏನೋ ಇದು? ಮಾತಿನಿಂದ ತೊಡಗಿದೆ.
ಹೌದು.
ಮಿತಿ ಮೀರಿದ ಮಾತು ವಾದವಾಯಿತು. ವಾದದಿಂದಲೇ ಸೃಷ್ಟಿಯಾದದ್ದು ವಿವಾದ. ಅದು ಸಾಧಿತವಾಗುವುದಿಲ್ಲ ಎಂದಾದಾಗ ಸಿದ್ಧನಾದದ್ದು ಹಾಗೆ.
ಯುದ್ಧವೇ ಬದ್ಧ. ಹೌದು.
ಅದರಿಂದಲೂ ಆಗುವುದಿಲ್ಲ. ಹಾಗಾದ್ರೆ ಮಾಡಬೇಕಾದದ್ದು ಪ್ರಾಮಾಣಿಕವಾದಂತಹ ಪ್ರಯತ್ನ.
ಅದ್ಯಾವುದು?
ಅಮ್ಮನೇ ಅಂದಿದ್ದಾಳಲ್ಲ, ಹೋದ ಕಲ್ಪದಲ್ಲಿ ಲಯವಾದುದು ಎಂದಾದ್ರೆ ಅದೆಲ್ಲುಂಟು?
ಯಾವುದು? ಹೌದು. ಅದು ನಮ್ಮಲ್ಲುಂಟು.
ನಮ್ಮಲ್ಲಿ ಉಂಟು ಅಂತಾದ್ರೆ ಎಷ್ಟುಂಟು ಎನ್ನುವುದನ್ನು ನೋಡೋಣ.
ನೋಡುವ ಬಗೆ ಹೇಗೆ?
ಪರಸ್ಪರ ಉದರ ಶೋಧನೆಯನ್ನು ಮಾಡುವುದು.
ಉದರ ಶೋಧನೆ ಹೇಗೆ?
ಹಾ, ನಿನ್ನೊಳಗೆ ಹೋಗಿ ನಾನು ನೋಡಿಕೊಂಡು ಬರು.
ಹಾ, ಹಾ.
ಅಂತೆಯೇ ನೀನು ನನ್ನ ಉದರವನ್ನು ಸೇರಿ ನೀನು ನನ್ನಲ್ಲಿ ಕಂಡು
ಕಂಡು ನೀನು ನೋಡುವುದು ನಾನು, ಕಾಣುವುದು ನೀನು. ಶಬ್ದವು ದೊಡ್ಡದೇ ಆಗ್ಬೇಕು. ಬ್ರಹ್ಮನು ದೊಡ್ಡವ, ಬ್ರಹ್ಮನಾದ ಶಬ್ದವು ದೊಡ್ಡದು.
ಏನು ವ್ಯತ್ಯಾಸ ಉಂಟು?
ಕೇಳಲಿಕ್ಕೆ ಎಲ್ಲ ದೊಡ್ಡದು ಆಯ್ತಾ?
ಇರ್ಲಿ ಇರ್ಲಿ. ನೋಟದಲ್ಲೆಲ್ಲ ಬೇಕಾದದ್ದು ಭಾವದಲ್ಲಿ ಬೇಕಾದ ಹಾಗಿರುವಾಗ ಆ ಮೂಲಕವಾಗಿ ನೋಡಿಕೊಂಡು ಬರು.
ನೋಡು.
ಹೆಚ್ಚು ಯಾರಲ್ಲುಂಟೋ
ಅವ ಶ್ರೇಷ್ಠ, ಯಾರಲ್ಲಿ ಕಡಿಮೆ ಉಂಟು ಅವ ಕನಿಷ್ಠ ಆಗ್ಬೋದಲ್ಲ? ಒಪ್ಪಿದ್ದೇನೆ, ಹೋಗು ನೋಡ. ಆಗ ನೋಡ, ಹೋಗು, ಒಳಗೆ ಹೋಗು.
ಎಲ್ಲ ಪರಸ್ಪರ ಉದರ ಶೋಧನೆ ಅಂತ.
ಹೌದು.
ನೀನು ನಿನ್ನಷ್ಟಕ್ಕೆ ಹಾಗೆ ಹೋಗು ನೋಡು ಅಂತ ಹೇಳಿದ್ರೆ ನಾನು ಎಲ್ಲಿಂದ ಹೋಗುದು, ಹೇಗೆ ಹೋಗುದು?
ಓ, ಹೋಗುದಕ್ಕೆ ದಾರಿ ಇಲ್ಲ ಅಂತ. ಇದು ಅಂದಾಗೆ ನಿಮಗೆ ಬಾಯಿ ಆಗುತ್ತಾ? ಹಾ. ಆ. ಇವನಿಗೆ ತಲೆ ಸರಿ ಉಂಟಾ? ನನ್ನ ಉದರ ಶೋಧನೆಗೆ ಬೇಕಾಗಿ ಒಳ ಹೋದವೈ ವೈ ಇವ ಒಬ್ಬ ಹೋದದ್ದಲ್ಲ, ಹರಿಹರ ಇರುವರು ಎರಕವಾಗಿದ್ದಾರೆ. ಮಕ್ಕಳೇ ಸಿಕ್ಕಿದ್ರಿ ಮಕ್ಕಳು, ನಿಮಗೆ ಸ್ವಲ್ಪ ಬುದ್ಧಿ ಕಲಿಸಬೇಕು. ಬ್ರಹ್ಮ ಏನು, ಬ್ರಹ್ಮ ಎಷ್ಟು ತೋರಿಸದಿದ್ರೆ ನಾನು ಯಾಕಿರ್ಬೇಕು? ಮಕ್ಕಳೇ, ನಿಮ್ಮ ಕಿವಿ ಹಿಡಿತೇನೆ ಮಕ್ಕಳೇ, ಸ್ವಲ್ಪ ಕಿವಿ ಕೊಡಬೇಕು. ಹಾಗೆ ಬಹಳ ಸುಲಭ ಇದೇ ಅಲ್ಲ ನಮ್ಮ ದೇಹದಲ್ಲಿ ನವದ್ವಾರಗಳು, ನವದ್ವಾರಗಳ ಬಂಧನ ಆಗುವುದಿಲ್ಲ. ನವದ್ವಾರಗಳನ್ನು ಬಂಧಿಸುವಂತ ಅಧಿಕಾರವೇ ನನಗಿಲ್ಲ. ಬಂಧಿಸಿದ್ದೇ ಹೌದಾದ್ರೆ ನಾನು ಬದುಕುವುದೂ ಇಲ್ಲ. ಹಾಗೆಂದು ಸುಮ್ಮನೆ ಬಿಡುವುದಿಲ್ಲ, ಕಿರುಕುಳ ಕೊಡುವುದು ಕೊಡುವುದೇ. ಹಾಗೆ ದೇಹದ ಅಷ್ಟದ್ವಾರಗಳನ್ನು ಬಂಧಿಸಿ ಕೆಳಗಿನ ದ್ವಾರ, ಆ ದ್ವಾರ, ಅದನ್ನು ಒಂದನ್ನು ತೆರೆದಿಡುವುದು. ಇವ ಏನ್ ಮಾಡ್ತಾನೆ? ನಿರೀಕ್ಷೆ.